Hi guys, welcome back to Spandana Gowda YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಚಿಲ್ಕೋರೆಕಾಳು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ.
ನಾನಿಲ್ಲಿ ಎರಡರಿಂದ ಮೂರು ಜನಕ್ಕಾಗೋಷ್ಟು ರವೆ ತೆಗೆದಿಟ್ಕೊಂಡಿದ್ದೀನಿ. ಅದೇ ಚಿರೋಟಿ ರವೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಬೀನ್ಸ್ ಕೂದಿಟ್ಕೊಂಡಿದ್ದೀನಿ. ಹಾಗೆಯೇ ಮೂರು ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಣ್ಣದಾಗಿ ಹಚ್ಚಿರೋ ಅಂಥದ್ದು ಸ್ಲೈಸಾಗಿ ಈರುಳ್ಳಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೊಮೊಟೊ, ಹಾಗೆಯೇ ಚಿಲ್ಕೋರೆ ಕಾಳು ಬೇಕಾಗಿರೋದ್ರಿಂದ ಚಿಲ್ಕೋರೆ ಕಾಳು ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಹಾಗೆಯೇ ಕರಿಬೇವು ಒಂದು ಎರಡು ಸ್ಪೂನ್ ಸಾಲ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಕಾಯಿ ಮತ್ತು ಎಣ್ಣೆ ಮತ್ತು ಸಾಸಿವೆ ಇವೆಲ್ಲ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಮೇನಾಗಿ ಬೇಕಾಗಿರೋದು ಇಷ್ಟು ಇಂಗ್ರೀಡಿಯೆಂಟ್ಸ್. ಇಷ್ಟು ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅನ್ನೋದು ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಸ್ಟವ್ನ ಹಚ್ತಿದ್ದೀನಿ. ಸ್ಟವ್ನ ಹಚ್ಬಿಟ್ಟು ಹಾಗೆ ಎಣ್ಣೆ ಬಾಣಲಿ ಇಡ್ತಿದ್ದೀನಿ. ಈಗ ಇದಕ್ಕೆ ನಾನು ಎಣ್ಣೆ ಬಾಣಲಿ ಕಾದ್ಮೇಲೆ ನನ್ನಿಂದ ನಾನು ಇದಕ್ಕೆ ರವೆನ ಹುರ್ಕೊಳ್ತಿದ್ದೀನಿ. ನಮ್ಮ ಮನೇದು ಚಿರೋಟಿ ರವೆ ಇತ್ತು, ಅದನ್ನು ಹುರ್ಕೊಳ್ತಿದ್ದೀನಿ ನಾನಿವಾಗ. ಸ್ವಲ್ಪ ಕೆಂಪಗಾಗೋ ಥರ ಹುರ್ಕೊಳ್ಬೇಕು. ಅತಿ ಕೆಂಪುಗಾದ್ರೆ ಸಿದೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗೇನು ಲೈಟ್ ಕೆಂಪುಗಾಗೋ ಥರ ಹುರ್ಕೊಳ್ತಿದ್ದೀನಿ ನೋಡಿ. ಇಷ್ಟು ಕೆಂಪುಗಾದರೆ ಸಾಕು. ಇವಾಗ ಕೆಂಪುಗಾಗಿದೆ. ಇದನ್ನ ನಾನು ಒಂದು ಪ್ಲೇಟ್ಗೆ ಹಾಕಿ ಎತ್ತಿಕ್ತಿದ್ದೀನಿ. ಇವಾಗ ಒಂದು ಬಾಣಲಿ ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದಕ್ಕೆ ನಾನು ಇವಾಗ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕೋತಿದ್ದೀನಿ. ಆಯಿಲ್ ಹಾಕ್ಕೊಂಡಿದ್ದಾದ ನಂತರ ಸ್ವಲ್ಪ ಕಾದ ನಂತರ ನಾನು ಅದಕ್ಕೆ ನಾನು ಇವಾಗ ಸಾಸಿವೆನ ಹಾಕ್ಕೊಳ್ತಿದ್ದೀನಿ. ಸಾಸಿವೆ ಚಿಟಪಟ ಸುದ್ದಾದ್ಮೇಲಿಂದ ಇವಾಗ ಕರಿಬೇವನ್ನ ಹಾಕ್ಕೊಳ್ತಿದ್ದೀನಿ. ಕರಿಬೇವನ್ನು ಅಷ್ಟೇ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಅದರೊಳಗಡೆ ಚೆನ್ನಾಗಿ ಘಮ ಬರೋ ಥರ ಫ್ರೈ ಮಾಡ್ಕೋಬೇಕು. ಈಗ ಹಸಿಮೆಣ್ಸಿನ್ಕಾಯಿ ಆಗಿದೆ. ಇವಾಗ ನೋಡಿ, ಸ್ವಲ್ಪ ಎಣ್ಣೆಲೆಲ್ಲ ಇದರ ಫ್ಲೇವರೆಲ್ಲ ಬಿಟ್ಕೊಳ್ತಿ ಬಿಟ್ಕೊಂಡಿದ್ದಾದ ನಂತರ ನಾನು ಇವಾಗ ಆನಿಯನ್ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಚೆನ್ನಾಗಿ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು. ಇವಾಗ ಆನಿಯನ್ನೆಲ್ಲ ಫ್ರೈ ಆಗಿದೆ. ನಾನು ಇವಾಗ ಇದಕ್ಕೆ ನಾನೀಗ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡ್ಕೊಳ್ಬೇಕು. ನಾವು ಯಾವುದೇ ಇದರೊಳಗಡೆ ನಾವು ಯಾವುದೇ ತರಕಾರಿನ ಆ್ಯಡ್ ಮಾಡಿಕೊಂಡ್ರೂ ಅಷ್ಟೇ ಎಲ್ಲನೂ ಎಣ್ಣೆಲಿ ಚೆನ್ನಾಗಿ ಸಾಫ್ಟ್ ಆಗೋ ಥರ ನಾವಿವಾಗ ಬಾಡಿಸ್ಕೋಬೇಕು. ನಾನು ಇವಾಗ ಇದಕ್ಕೆ ನಾನು ಬೀನಿಸ್ ಹಾಕ್ಕೊಳ್ತಿದ್ದೀನಿ.
ನಾವು ಎಷ್ಟು ತರಕಾರಿನ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ ನಮಗೆ. ಇದಕ್ಕೆ ನಾನು ಇವಾಗ ಕ್ಯಾರೆಟ್ ಹಾಕ್ಕೊಳ್ತಿದ್ದೀನಿ. ಇವಾಗ ಇವಾಗ ಎಲ್ಲ ತರಕಾರಿನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆಲೇ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ್ದಾದ ನಂತರ ಇವಾಗ ನಾನು ಇವಾಗ ಚಿಲ್ಕೋರೆ ಕಾಳು ತೆಗೆದಿಟ್ಕೊಂಡಿದ್ನಲ್ಲ ಆವಾಗಲೇ, ಚಿಲ್ಕೋರೆ ಕಾಳನ್ನ ಇದ್ರೊಳಗಡೆ ಹಾಕ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಬಟಾಣಿ ಕಾಳು ಇದ್ದರೆ ಬಟಾಣಿ ಕಾಳನ್ನೂ ಹಾಕ್ಕೋಬೋದು, ಇಲ್ಲ ಹಸಿ ಕಾಳನ್ನಾರು ಹಾಕ್ಕೋಬೋದು. ನಮ್ಮನೇಲಿ ಇದ್ದಿದ್ದು ಚಿಲ್ಕೋರೆ ಕಾಳು, ಆದ್ದರಿಂದ ನಾನು ಚಿಲ್ಕೋರೆ ಕಾಳನ್ನ ಹಾಕ್ತಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಹಸಿ ವಾಸನೆ ಇರೋದ್ರಿಂದ ಹಾಗೇ ತಿನ್ನೋಕ್ಕಾಗಲ್ಲ, ಆದ್ದರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನಿವಾಗ ಎರಡರಿಂದ ಮೂರು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ನೀವು ಯಾವ ಪ್ರಮಾಣದಲ್ಲಿ ರವೆ ತೊಗೊಂಡಿರ್ತೀರ ಆ ಪ್ರಮಾಣದಲ್ಲಿ ನೀವು ನೀರು ಹಾಕ್ಕೊಳ್ಳಿ. ನಾನಿವಾಗ ಇದಕ್ಕೆ ನಾನೀಗ ಕಾಯಿ ಹಾಕ್ತಿದ್ದೀನಿ. ಕಾಯಿ ಹಾಕೋದಾದ್ಮೇಲೆ ನಂತರ ಇವಾಗ ಕೊತ್ತಂಬರಿ ಸೊಪ್ಪಿತ್ತಲ್ಲ ಅದನ್ನು ಹಾಕ್ಕೊಳ್ತಿದ್ದೀನಿ. ನಿಮಗೆ ಏನಾದರೂ ಸಪ್ಪೆ ಅನಿಸಿದ್ರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ರುಚಿಗೆ ತಕ್ಕನಷ್ಟು ಇರಬೇಕಲ್ವ, ಆದ್ದರಿಂದ ನಾನು ಹೇಳ್ತಿರೋದು ನಿಮಗೆ. ಚೆನ್ನಾಗಿ ಮಿಕ್ಸ್ ಆಗಿ ಕುದಿ ಬರಬೇಕು. ಕುದಿ ಬಂದಾದ್ಮೇಲಿಂದ ರವೆ ಹಾಕ್ಕೊಳ್ಬೇಕು. ಇವಾಗ ಕುದೀತಿದೆ, ಅದಕ್ಕೆ ನಾನೀಗ ರವೆ ಹಾಕ್ಕೊಂಡು ತಿರುಗ್ತಿದ್ದೀನಿ. ಯಾಕಂದರೆ ಯಾವುದೇ ರೀತಿ ಗಂಟು ಬರ್ದಂತೆ ತಿರುಗಬೇಕು. ಆದ್ದರಿಂದ ನಾನು ರವೆ ಹಾಕ್ತಾ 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 ಹಂಗೆ ತಿರುಗ್ತಿದ್ದೀನಿ. ಗಂಟು ಬಂದರೆ ನಾವು ತಿನ್ನುವಾಗ ಹಾಗೆ ಸಿಗುತ್ತೆ ಅಂದ್ಬಿಟ್ಟು ಯಾವುದೇ ರೀತಿ ಗಂಟು ಬರ್ದಂತೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಪೂರ್ತಿನ. ನೋಡಿ ಇವಾಗ ಯಾವ ರೀತಿ ಬಂದಿದೆ ಅಂತ. ಈಗ ಮಿಕ್ಸ್ ಆಗ್ತಿದೆ ಚೆನ್ನಾಗಿ. ಇವಾಗೆಲ್ಲ ಮಿಕ್ಸ್ ಆಗಿದೆ. ಇದರ ಮೇಲೆ ನಾನು ಇವಾಗ ಒಂದು ಪ್ಲೇಟ್ ಇಡ್ತಿದ್ದೀನಿ. ಪ್ಲೇಟನ್ನು ತಟ್ಟೆ ಇಡ್ತಿದ್ದೀನಿ, ಯಾಕಂತಂದರೆ ಅದು ರವೆ ಎಲ್ಲ ಅರಳಬೇಕು. ಆದ್ದರಿಂದ ನಾನು ಇದ್ರ ಮೇಲೆ ತಟ್ಟೆ ಮುಚ್ಚುತ್ತಿದ್ದೀನಿ. ಐದರಿಂದ ಹತ್ತು ನಿಮಿಷದ ಕಾಲ ಲೋ ಫ್ಲೇಮ್ ಮಾಡಿಡಿ. ಲೋ ಫ್ಲೇಮ್ ಮಾಡಾದ್ಮೇಲಿಂದ ನಾವೀಗ ತೆಗ್ದಾದ್ಮೇಲಿಂದ ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ ನಂತರ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇವಾಗ ಚಿಲ್ಕವರೆಕಾಳು ಉಪ್ಪಿಟ್ಟು ಯಾವ ರೀತಿ ಬಂದಿದೆ ಅನ್ನೋದನ್ನು.
I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಎಲ್ರಿಗೂ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.